ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹಗರಿಬೊಮ್ಮನಹಳ್ಳಿಯ ಕೊಟ್ರೇಶ್ವರ ಚಿತ್ರಮಂದಿರದಲ್ಲಿ ಶುಭಾರಂಭ ಮಾಡಿದ ಆರಂಭಂ ಚಲನಚಿತ್ರ. ಹಗರಿಬೊಮ್ಮನಹಳ್ಳಿಯ ನಮ್ಮ ತಿರುಮಲೇಶ್ ಅವರು ಪ್ರೊಡ್ಯೂಸರ್ ಆಗಿರುವಂತಹ ಆರಂಭಂ ಚಿತ್ರ ಇವತ್ತು ತೆರೆ ಕಾಣ್ತಾ ಇದೆ. ಹಗರಿಬೊಮ್ಮನಹಳ್ಳಿಯಲ್ಲಿ ಬೆಳಗ್ಗೆ ಪೂಜೆಗಳನ್ನು ಮಾಡೋ ವಿಧಾನಗಳನ್ನು ಪೂರೈಸುವ ಮೂಲಕ ಈ ಒಂದು ಆರಂಭಂ ಚಿತ್ರ ತೆರೆ ಕಂಡಿದೆ. ವೀಕ್ಷಕರೇ, ಬನ್ನಿ, ಇವಾಗ ನಮ್ಮ ಜೊತೆ ಪ್ರೊಡ್ಯೂಸರ್ ಇದ್ದಾರೆ. ಅವರ ತಿರುಮಲೇಶ್ ಅವರಾದ ಮಗ ಮಾತಾಡ್ತಾ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ ಸರ್.
ಓಕೆ ಸರ್, ನಿಮ್ಮ ಹೆಸರು?
ಅರ್ಜುನ್ ಸಾಯಿ ವಿಟಿ ಅಂತ.
ಅರ್ಜುನ್ ಸಾಹೇಬ್ ಅಂತೇಳಿ.
ಹಾ,
ನಿಮ್ಮ ಫಾದರ್ ಹೆಸರು?
ವಿ ತಿರುಮಲೇಶ್ ಅಂತ, ಕಾಂಟ್ರಾಕ್ಟರ್ ಕ್ಲಾಸ್ ಹಗರಿಬೊಮ್ಮ.
ತಿರುಮಲೇಶ್, ಹಗರಿಬೊಮ್ಮನಹಳ್ಳಿ ಅಲ್ಲ?
ಹೌದು.
ಈಗ ವಿಶೇಷ ಅಂತ ಹೇಳಿದ್ರೆ ಇವತ್ತು ಹಗರಿಬೊಮ್ಮನಹಳ್ಳಿಯಲ್ಲಿ ನಿಮ್ಮ ಆ ಬ್ರದರ್ದಲ್ಲ, ಬ್ರದರ್ ನಿಮ್ಮ ಅಣ್ಣ ಅವರು ಹೀರೋ ಆಗಿ ನಟಿಸ್ತಿರ್ತಕ್ಕಂಥ
ಹಾ ಹಾ ಹೌದು, ನಮ್ಮ ಅಣ್ಣನ್. ಇಲ್ಲ ಇಲ್ಲ, ನಾವು ನಿರ್ಮಾಪಕರು.
ನಿರ್ಮಾಪಕರು.
ಹೌದು, ಹೀರೋ ಮೋಹನ್ ಭಗತ್ ಅಂತ.
ಮತ್ತೆ ಹೀರೋ ಯಾರು ಇದ್ರಲ್ಲಿ? ಹೌದಾ
ಹಾ,
ಸರ್? ಹಗರಿಬೊಮ್ಮನಹಳ್ಳಿ ಇತಿಹಾಸದಲ್ಲಿ ಇದು ಮೋಸ್ಟ್ಲಿ ಪ್ರಥಮ ಬಾರಿಗೆ ಅಂತ ಅನ್ಸುತ್ತೆ.
ಹೌದು
ನಮ್ಮ ಹಗರಿಬೊಮ್ಮನಹಳ್ಳಿಯ ನಿವಾಸಿ ಆಗಿರ್ತಕ್ಕಂಥ ತಿರುಮಲೇಶ್ ಅವರು, ಅಂದ್ರೆ ನಿಮ್ಮ ಫಾದರ್ ಪ್ರೊಡ್ಯೂಸ್ ಮಾಡಿರ್ತಕ್ಕಂಥ, ಪ್ರೊಡಕ್ಷನ್ ಮಾಡಿರ್ತಕ್ಕಂಥ ಪಿಕ್ಚರ್ ಇವತ್ತು ಆಂಧ್ರದಲ್ಲಿ ರಿಲೀಸ್ ಆಗ್ತಾ ಇದೆ, ಕರ್ನಾಟಕದಲ್ಲಿ ರಿಲೀಸ್ ಆಗ್ತಿದೆ.
ಹೌದು ಹೌದು ಹೌದು
ಅದೇ ಸಂದರ್ಭದಲ್ಲಿ ಹಗರಿಬೊಮ್ಮನಹಳ್ಳಿ ಇವತ್ತು ರಿಲೀಸ್ ಆಗ್ತಾ ಇದೆ.
ಹೌದು ಹೌದು
ಫಸ್ಟ್ ರಿಯಾಕ್ಷನ್ ನಿಮ್ಗೆ ಏನ್ ಅನ್ಸತ್ತೆ ಈ ಫೀಲ್ಡ್ಗೆ ಇಳಿದಿರಲ್ಲ?
ಸರ್, ನಾವು ಈ ಫೀಲ್ಡಿಗೆ ಬಂದಿರೋದು ನಮಗೆ ಆಶ್ಚರ್ಯ ಅನಿಸ್ತಿದೆ.
ಹಾ ಹಾ
ಯಾಕಂದ್ರೆ ನಾವು ಸಿವಿಲ್ ಕಾಂಟ್ರಾಕ್ಟರ್, ನಮಗೆ ಇದ್ರ ಬಗ್ಗೆ ಒಂದು ಐಡಿಯಾನು ಇದ್ದಿದ್ದಿಲ್ಲ.
ಹಾ
ಏನೋ ನಮ್ಮ ಅಣ್ಣ ಅಭಿಷೇಕ್ ವಿ ತಿರುಮಲೇಶ್ ಅವರು ಫಸ್ಟ್ ಅವ್ರ ಫ್ರೆಂಡ್ ಒಂದು ಸ್ಟುಡಿಯೋಲ್ ವರ್ಕ್ ಮಾಡ್ತಿದ್ರು.
ಹಾ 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 ಹಾ
ಹಿಂಗೊಂದು ಸ್ಟೋರಿ ಇದೆ, ಸುಮ್ನೆ ತಮಾಷೆ ಕೇಳಿದ್ರು ಪ್ರೊಡ್ಯೂಸ್ ಮಾಡ್ತೀರಾ ಅಂತ.
ಹಾ
ನಾವು ಆಯ್ತು ನೋಡೋಣ ಅಂತ ಅಂದಿದ್ವಿ. ಒಂದ್ 6 ತಿಂಗಳಾದ್ಮೇಲೆ ನಮಿಗೂ ಕತೆ ಬಂತದು.
ಹಾ ಹಾ
ಕತೆ ಬಂದ್ಮೇಲೆ ನಮಿಗೂ ಇಷ್ಟ ಆಯ್ತು.
ಹಾ
ಅದನ್ನೆಲ್ಲ ಒಪ್ಕೊಂಡು ಮಾಡಿ 2 ವರ್ಷ ಆಯ್ತು ಈಗ ಇದನ್ನೆಲ್ಲ ಮುಗ್ಸಕ್ಕೆ, ಶೂಟಿಂಗ್ ಎಲ್ಲ ಮುಗಿದು ಎಡಿಟಿಂಗ್ ಎಲ್ಲ ಮಾಡಕ್ಕೆ.
ಹಾ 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 ಹೌದಾ? ಅಲ್ಲ, ಫಸ್ಟ್ ನಿಮಗೆ ಆಕ್ಚುಲಿ ಹಂಗ ಸಂಪರ್ಕ ಬೆಳೆದದ್ದು ಹೆಂಗೆ? ನೀವು ಆ ಫೀಲ್ಡ್ ಅಲ್ಲಿ ಇಲ್ಲಲ್ಲ?
ಬೆಳೆದ್ ನಮ್ಮೂರಲ್ಲಿ ಒಬ್ನು ಇದು ಉಜ್ವಲ್ ಅಂತ ಅಣ್ಣನ ಫ್ರೆಂಡ್, ಅವರು ಅನ್ನಪೂರ್ಣ ಸ್ಟುಡಿಯೋಸ್ ಅಲ್ಲಿ ಕೆಲಸ ಮಾಡ್ತಿದ್ರು ಹೈದರಾಬಾದ್ ಅಲ್ಲಿ.
ಎಸ್, ಎಲ್ಲಿ? ಹೈದ್ರಾಬಾದ್ ಅಲ್ಲಿ? ಎಸ್ ಎಸ್ ಹಾ
ಹಂಗಾಗಿ ಅವರು ಅಣ್ಣಂಗ್ ಪರಿಚಯ ಇರೋದಕ್ಕೆ ಸ್ಟೋರಿ ನಮಗ್ ಸಿಕ್ಕಿತ್ತು.
ಹಾ ಹಾ ಹಾ
ಅವ್ರ ಫ್ರೆಂಡ್ ಅಜಯ್ ನಾಗ್ವಿ ಅಂತ ಡೈರೆಕ್ಟರ್, ಆ ಸ್ಟೋರಿ ಉಜ್ವಲ್ ಮತ್ತೆ ಅಜಯ್ ಅನ್ನೋರ್ ಫ್ರೆಂಡ್ಸ್, ಉಜ್ವಲ್ ಅವರಿಂದ ನಮಗೆ ಈ ಸ್ಟೋರಿ ಸಿಕ್ಕಂಗೆ.
ಹಾ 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 ಸ್ಟೋರಿ ಸಿಕ್ಕ ಮೇಲೆ ಸ್ಟೋರಿ ನಿಮಗೆ ಮೆಚ್ಚುಗೆಯಾಗಿ ನೀವು ಅದನ್ನು ಮಾಡ್ಬೇಕಂತ ಬಂತ.
ನಾವು ಹೌದು ಹೌದು, ನಾವು ಅದನ್ನ ಓಕೆ ಮಾಡಕ್ಕೆ 6 ತಿಂಗಳು ತಗೊಂತು.
ಹಾ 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 ಈಗ ಹಾ ಈಗ ಅಭಿಷೇಕ್ ಅವರ ಪ್ರೊಡ್ಯೂಸರ್, ಇದಕ್ಕೆ ಪ್ರೊಡ್ಯೂಸರ್, ನಿಮ್ಮ ಫಾದರ್ ಅದಕ್ಕೆ ಎಲ್ಲ ಬೆಂಬಲವಾಗಿ ನಿಂತಿದ್ರ ಅಲ್ಲ?
ಸ್ಟೋರಿನ ಕೇಳಿ ಓಕೆ ಮಾಡಕ್ಕೆ 6 ತಿಂಗಳು ತಗೋತು. ಈಗ ಎಲ್ಲ ಮುಗ್ದಿದೆ, ಇನ್ನೇನೀಗ ಹೋಗಿ ನಾವು ಶೋ ನೋಡ್ಬೇಕು. ಹೌದು ಹೌದು, ಅಭಿಷೇಕ್ ಅವ್ರ ಪ್ರೊಡ್ಯೂಸರ್. ಹೌದು, ನಾವು ಎಲ್ಲ ಬೆಂಬಲ ಕೊಟ್ಟಿರೋದು. ಹೌದು, ಅರ್ಜುನ್ ಸಾಯಿ ವಿಟಿ ಅಂತ.
ನಿಮ್ಮ ಹೆಸರು? ಏನ್ ಮಾಡಿದಿರಿ ನೀವು?
ನಾನು ತಂದೆಯವ್ರ ಬಿಸ್ನೆಸ್ ನೋಡ್ತೀನಿ, ಸಿವಿಲ್ ಕಾಂಟ್ರಾಕ್ಟರ್.
ಹೌದಾ? ಏನಾಗಿದೆ ನಿಮ್ದು?
ಡಿಪ್ಲೊಮಾ ಸಿವಿಲ್ ಆಗಿದೆ.
ಡಿಪ್ಲೊಮಾ ಸಿವಿಲ್ ಆಗಿದೆ. ಬಟ್ ನೀವು ಕೂಡ ಈ ಫಿಲಿಮ್ ಇದಕ್ಕೆ ಹೋಗ್ಬೇಕಂತ ಇದ್ದೀರಾ?
ಇಲ್ಲ, ಸದ್ಯಕ್ಕೆ ಏನಿಲ್ಲ, ಅವ್ರು ಹೋಗಿದ್ದಾರೆ.
ಈಗ ನಿಮ್ಮ ಅಣ್ಣ ಅವ್ರು ಹೋಗಿದ್ದಾರೆ, ಅವರು ಹೀಗೆ ಮಾಡ್ಕೊಳ್ತಾರೆ. ಅವ್ರಿಗೆ ಬಹಳ ಇಂಟ್ರೆಸ್ಟ್ ಇದ್ರಲ್ಲಿ,
ಹೌದು, ಇಂಟ್ರೆಸ್ಟ್ ಅನ್ನೋದಕ್ಕಿಂತ ಬಿಸ್ನೆಸ್ ರೀತಿಯಲ್ಲಿ ನೋಡಿದ್ದು ನಾವು.
ಆ ಬಿಸ್ನೆಸ್ ರೀತಿಯಲ್ಲಿ.
ಹೌದೌದು,
ಅಂದ್ರೆ ಸಿನಿಮಾ ಮಾಡಬೇಕು ನಾವು ಕೂಡ ಆ ಉದ್ಯಮಿಯಲ್ಲಿ ಹೋಗ್ಬೇಕಂತ.
ಮಾಡ್ಬೇಕು, ಹೊಸದಾಗಿ ಏನಾದ್ರೂ ನೋಡ್ಬೇಕು ಅಂತ ಮಾಡಿದ್ದು.
ಹಾ ಹಾ ಆ ಥರ ಮಾಡ್ಕೊಂಡ್ರಿ.
ಹೌದೌದು,
ಹಾಂ, ಮತ್ತೆ ಈಗ ನೀವು ಹೀರೋ ಇದ್ದಾರಲ್ಲ, ಅವ್ರ ಹೆಸರೇನು?
ಹೀರೋ ಹೆಸರು ಬಂದ್ಬಿಟ್ಟು ಮೋಹನ್ ಭಗತ್ ಅಂತ. ಅವರು ಗಡ್ಡಂ ಕ್ಯಾರೆಕ್ಟರ್ ಆಗಿ ಕೇರ್ ಆಫ್ ಕಾಂಚನಪಲ್ಯಂ ಫಿಲಮ್ ಅಲ್ಲಿ ಮಾಡಿದ್ದಾರೆ.
ಹಾಂ ಹಾಂ
ಆ ಫಿಲಮ್ ಅಲ್ಲಿ ನ್ಯಾಷನಲ್ ಅವಾರ್ಡ್ ತಗೊಂಡಿದ್ದಾರೆ.
ಓಹೋ ಹೋ ಹೋ.
ಅವ್ರದ್ದು ಅದು ಫಸ್ಟ್ನೇ ಫಿಲಮ್.
ಹಾಂ.
ಈಗ ಸೈಡ್ ಕ್ಯಾರೆಕ್ಟರ್ ಆಗಿ ಬಹಳ ಮಾಡಿದ್ದಾರೆ. ಇದು ಈಗ ಮೇನ್ ಲೀಡ್ ಆಗಿ ಮಾಡ್ತಿದ್ದಾರೆ ಬಹಳ.
ಹಾಂ ಹಾಂ ಹಾಂ.
ಈಗ ಇದು ಈ ಫಿಲಮ್ ಅಲ್ಲಿ ಅವರಿಗೆ ಒಟ್ಟಿನಲ್ಲಿ ಯಶಸ್ವಿ ಬರುತ್ತೆ.
ಹೌದಾ? ಈಗ ಅಭಿಷೇಕ್ ಅವರು ಎಲ್ಲಿ ಓದಿರೋದವರು?
ಅವರು ಸಂಡೂರಲ್ಲಿ ಡಿಪ್ಲೊಮಾ ಮಾಡಿದ್ದಾರೆ, ಪುಣೆಯಲ್ಲಿ ಇಂಜಿನಿಯರಿಂಗ್ ಮಾಡಿದ್ದಾರೆ.
ಹಾಂ, ಪುಣೆಯಲ್ಲಿ ಇಂಜಿನಿಯರಿಂಗ್ ಮಾಡಿದ್ದಾರೆ.
ಪುಣೆಯಲ್ಲಿ ಇಂಜಿನಿಯರಿಂಗ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ.